ನಾನು ನಿಮ್ಗೊಬ್ಬ ಮುಂಬಯಿಯ ಒಬ್ಬ ಸಾಮಾನ್ಯ ಹುಡುಗನ ಕತೆ ಹೇಳ್ತೇನೆ. ಅತಿ ಸಾಮಾನ್ಯವಾದ ಹುಡುಗನ ಕತೆ, ಅತ್ಯಂತ ಸಾಮಾನ್ಯವಾದ ಹುಡುಗನ ಕತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗ, ಮಧ್ಯಮ ವರ್ಗದ ಹುಡುಗ, ಕಲಿಯುವುದರಲ್ಲಿ ಚಾಂಪಿಯನ್ ಆಗಿರ್ತಕ್ಕಂಥ ಹುಡುಗ. ಒಂಬತ್ತು ವರ್ಷ ಪ್ರಾಯ ಆಗುವಾಗ ಅವನ ಬರ್ಡೇ ಆಚರಣೆ ಆಯ್ತು, ಮನೆಯಲ್ಲಿ ಸೆಲೆಬ್ರೇಷನ್ ಆಯ್ತು. ಅವನ ಅಜ್ಜ ಅವನಿಗೊಂದು ಕ್ರಿಕೆಟ್ ಬ್ಯಾಟ್ ಅನ್ನು ಗಿಫ್ಟ್ ಹಾಕೊಡ್ತಾರೆ. ಆ ಕ್ರಿಕೆಟ್ ಬ್ಯಾಟ್ ಅನ್ನು ಹಿಡ್ಕೊಂಡು ಹುಡುಗ ಫೋಟೋ ತೆಗೆಸ್ಕೊಳ್ತಾನೆ. ಆ ಫೋಟೋ ಅವನಿಗೆ ಪ್ರೇರಣೆ ಕೊಡ್ಲಿ ಸ್ಟಾರ್ಟ್ ಮಾಡ್ತದೆ. ಅವನು ಕ್ರಿಕೆಟರ್ ಆಗ್ಬೇಕು ಅಂತ ಕನಸು ಕಾಣ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಂಬತ್ತನೇ ಕ್ಲಾಸಿಗೆ ಬರ್ತಾನೆ, ಕಲಿಯುವುದರಲ್ಲಿ ಚಾಂಪಿಯನ್ ಆಗಿದ್ದಾನೆ, ಮ್ಯಾಥ್ಸಲ್ಲಿ ಹಂಡ್ರೆಡ್ ಮಾರ್ಕ್ಸ್ ತಗೊಳ್ತಾ ಇದ್ದಾನೆ, ಬಹಳ ಬುದ್ಧಿವಂತ ಬಹಳ ಬುದ್ಧಿವಂತ ಹುಡುಗ. ಒಂಬತ್ತನೇ ಕ್ಲಾಸಲ್ಲಿದ್ದಾನೆ, ಹದಿನಾಲ್ಕು ವರ್ಷ ಪ್ರಾಯ ಆಗಿದೆ. ಶಾಲೆಗೆ ಬರ್ತಾ ಇರುವಾಗ ಶಾಲೆ ಹೊರಗಡೆ ಎರಡು ದೊಡ್ಡ ಬೋರ್ಡ್ ಹಾಕಿದ್ದಾರೆ, ಫ್ಲೆಕ್ಸ್ ಅನ್ನು ಹಾಕಿದ್ದಾರೆ. ರಮಾಕಾಂತ್ ಆಚ್ರೇಕರ್ ಅವರ ಕ್ರಿಕೆಟ್ ಕೋಚಿಂಗ್ ಕ್ಯಾಂಪ್ ಸ್ಟಾರ್ಟ್ ಆಗ್ತಾ ಇದೆ, ಎನಿಬಡಿ can join, ಯಾರು ಬೇಕಾದ್ರೂ ಸೇರಬಹುದು ಅಂತ ಬೋರ್ಡ್ ಹಾಕಿದ್ದಾರೆ. ಹುಡುಗನ ಕನಸು ಮತ್ತೆ ಟ್ರಿಗರ್ ಆಯ್ತು. ಅವನು ನೇರವಾಗಿ ಮನೆಗೆ ಬರ್ತಾನೆ, ಅಪ್ಪನ ಮುಂದೆ ನಿಂತ್ಕೋತಾನೆ, ಒಂದು ಮಾತನ್ನು ಹೇಳ್ತಾನೆ, ಅಪ್ಪ ನಾನು ಶಾಲೆಗೆ ನಾಳೆಯಿಂದ ಹೋಗೋದಿಲ್ಲ, ಶಾಲೆಗೆ ನಾಳೆಯಿಂದ ಹೋಗೋದಿಲ್ಲ, ಶಾಲೆಗೆ ನಾಳೆಯಿಂದ ಹೋಗೋದಿಲ್ಲ, ನನಗೆ ಕ್ರಿಕೆಟರ್ ಆಗ್ಬೇಕು ಅಂತ ಆಸೆ ಇದೆ, ರಮಾಕಾಂತ್ ಆಚ್ರೇಕರ್ ಅವರ ಕೋಚಿಂಗ್ ಕ್ಯಾಂಪಿಗೆ ಸೇರಿಸ್ತೀರಾ, ಕ್ರಿಕೆಟ್ ಕೋಚಿಂಗ್ ಕ್ಯಾಂಪಿಗೆ ಸೇರಿಸ್ತೀರಾ ಅಂತ ಕೇಳಿ ಸ್ಟಾರ್ಟ್ ಮಾಡ್ತಾನೆ. ಎಂತ ಅದ್ಭುತ ಅಪ್ಪ ಗೊತ್ತಾ, ಗ್ರೇಟ್ ಆದ ಅಪ್ಪ ಹೇಳ್ತಾನೆ, ನನ್ನ ಪ್ರೀತಿ ಹುಡುಗ, ನಿಂಗೆ ನಂಬಿಕೆ ಇದೆಯಾ, ನಿಂಗೆ ನಂಬಿಕೆ ಇದೆಯಾ, ನಿಂಗೆ ನಂಬಿಕೆ ಇದೆಯಾ? ಎಸ್ ಅಪ್ಪ, ನಂಗೆ ನಂಬಿಕೆ ಇದೆ, ಸೇರಿಸಿ ಬಿಡಿ ಅಂತ ಹೇಳ್ತಾನೆ. ಅಪ್ಪ ಮಗನನ್ನ ಕರ್ಕೊಂಡ್ಬಂದು ಮೂರು ತಿಂಗಳ ಕೋಚಿಂಗ್ ಕ್ಯಾಂಪಿಗೆ ಸೇರಿಸ್ತಾರೆ. ರಮಾಕಾಂತ್ ಆಚ್ರೇಕರ್ ಅವರ ಕೋಚಿಂಗ್ ಕ್ಯಾಂಪ್ ಸ್ಟಾರ್ಟ್ ಆಯ್ತು. ಹುಡುಗ ಬೆವರು ಹರಿಸ್ಕೊಂಡು ಕ್ರಿಕೆಟ್ನ ಸ್ಕಿಲ್ಸ್ ಗಳನ್ನ ಕಲಿತಾನೆ. ಗುರುಗಳು ಹೇಳಿದ ಎಲ್ಲ ಮಾತುಗಳನ್ನ ಪಾಲಿಸ್ತಾನೆ, ಎಲ್ಲ ಸ್ಕಿಲ್ಸ್ ಗಳನ್ನ ಕಲಿತಾನೆ, ಒಂದೊಂದು ರನ್ನಿಗೂ ಬಹಳ ಅದ್ಭುತ ಸಾಹಸಗಳನ್ನ ಮಾಡ್ತಾನೆ. ಮೂರು ತಿಂಗಳ ಕ್ಯಾಂಪ್ ಅನ್ನ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಕ್ರಿಕೆಟರ್ ಆಗುವಂತ ಡ್ರೀಮ್ ಸ್ಟಾರ್ಟ್ ಆಯ್ತು, ಡ್ರೀಮ್ ಸ್ಟಾರ್ಟ್ ಆಯ್ತು. ಹದಿನಾರು ವರ್ಷ ಪ್ರಾಯದಲ್ಲಿ ಭಾರತೀಯ ಕ್ರಿಕೆಟ್ ತಂಡಕ್ಕೆ ಸೆಲೆಕ್ಟ್ ಆಗ್ತಾನೆ. ಮೊತ್ತ ಮೊದಲ ಬಾರಿ ಪಾಕಿಸ್ತಾನದ ವಿರುದ್ಧ ಆಡ್ತಾನೆ. ಬೌಂಡ್ರಿ ಸಿಕ್ಸರ್ಗಳನ್ನು ಸಲೀಸಾಗಿ ಬಾರಿಸ್ತಾ ಹೋಗ್ತಾನೆ. ಮುಂದೆ ಇಪ್ಪತ್ನಾಲ್ಕು ವರ್ಷಗಳ ಭಾರತಕ್ಕೋಸ್ಕರ ಆಡ್ತಾನೆ. ನೂರ ಎರಡು ಸೆಂಚುರಿಗಳನ್ನ ಕಂಪ್ಲೀಟ್ ಮಾಡ್ತಾನೆ. ಒನ್ ಡೇಯಲ್ಲಿ ಐವತ್ತು ಸೆಂಚುರಿಗಳನ್ನ ಕಂಪ್ಲೀಟ್ ಮಾಡ್ತಾನೆ. ಕ್ರಿಕೆಟ್ನ ಎಲ್ಲ ರೆಕಾರ್ಡ್ಸ್ ಅನ್ನ ಧೂಳಿಪಟ ಮಾಡ್ತಾನೆ. ಭಾರತದ ಮಣ್ಣಲ್ಲಿ ಒಂದಲ್ಲ ಒಂದು ಒಂದಲ್ಲ ಸೆಂಚುರಿ ಬಾರಿಸ್ತಾ ಬಾರಿಸ್ತಾ ಹೋಗ್ತಾನೆ. ಫಿಫ್ಟಿ ತೌಸಂಡ್ ರನ್ಗಳನ್ನ ಕಂಪ್ಲೀಟ್ ಮಾಡ್ತಾನೆ. ಭಾರತಕ್ಕೆ ವಿಶ್ವಕಪ್ ಅನ್ನ ಗೆಲ್ಲಿಸ್ಕೊಡ್ತಾನೆ. ಮುಂಬೈಗೆ I P L ಟ್ರೋಫಿಯನ್ನು ಗೆಲ್ಲಿಸ್ಕೊಡ್ತಾನೆ. ಕ್ರಿಕೆಟ್ನ ಎಲ್ಲ ದಾಖಲೆಗಳನ್ನ ಧೂಳಿಪಟ ಧೂಳಿಪಟ ಮಾಡ್ತಾ ಧೂಳಿಪಟ ಮಾಡ್ತಾ ಹೋಗ್ತಾನೆ. ಎರಡು ಸಾವಿರದ ಎರಡು ಸಾವಿರದ ಹನ್ನೊಂದರಲ್ಲಿ ವಿಶ್ವಕಪ್ ಅನ್ನ ಭಾರತ ಗೆಲ್ಲಿಸ್ಕೊಟ್ಟು ಬ್ರಬೋರ್ನ್ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಗ್ರೌಂಡ್ ಅನ್ನ ಕಿಸ್ ಮಾಡ್ತಾ ಭಾರತ ರತ್ನವನ್ನ ಪಡೆದು ಹೊರಗೆ ಬರ್ತಾನೆ. ಆ ಹುಡುಗನನ್ನ ಡ್ಯಾಶ್ ಎಂದು ಕರೆಯುತ್ತಾರೆ. ಗಟ್ಟಿ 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 ಹೇಳಿ, ಗಟ್ಟಿ ಹೇಳಿ.
ಆ ಹುಡುಗನನ್ನ ಸಚಿನ್ ತೆಂಡೂಲ್ಕರ್ ಅಂತ ಕರೆಯುತ್ತಾರೆ. ಚಪ್ಪಾಳೆ ಬರಲೇ ಇಲ್ಲ ಸಚಿನಿಗೆ. ಈಗ ನನಗಿರ್ತಕ್ಕಂಥ ಕುತೂಹಲ ಅಂತ ಹೇಳಿದ್ರೆ, ಅಪ್ಪ ಕೇಳಿದ ಪ್ರಶ್ನೆ ಏನು? ಅಪ್ಪ ಕೇಳಿದ ಪ್ರಶ್ನೆ ಏನು? ನನ್ನ ಪ್ರೀತಿ ಹುಡುಗ ಕ್ರಿಕೆಟರ್ ಆಗ್ಬೇಕು ಅಂತ ಹೋಗ್ತಾ ಇದೀಯಾ, ನಿನಗೆ ನಂಬಿಕೆ ಇದೆಯಾ? ಅಪ್ಪ ಏನ್ ಹೇಳಿದ? ನಿನಗೆ ನಂಬಿಕೆ ಇದೆಯಾ ಮಗ? ನನಗೆ ನಂಬಿಕೆ ಉಂಟಂತ ಅಪ್ಪ ಹೇಳಿಲ್ಲ. ಅಪ್ಪ ಕೇಳಿದೇನು? ನಿನಗೆ ನಂಬಿಕೆ ಇದೆಯಾ ಮಗ, ನಿನಗೆ ನಂಬಿಕೆ ಇದೆ ಅಂತ ಕೇಳ್ತಾನೆ. ಹುಡುಗ ತನ್ನ ನಂಬಿಕೆಯನ್ನು ಜಾಗೃತ ಮಾಡ್ತಾ ಹೋಗ್ತಾನೆ, ಕನಸುಗಳನ್ನು ಸ್ಟ್ರಾಂಗ್ ಮಾಡ್ತಾನೆ, ಭಾರತಕ್ಕೆ ವಿಶ್ವಕಪ್ ಅನ್ನ ಗೆಲ್ಲಿಸ್ಕೊಡ್ತಾನೆ, ಕ್ರಿಕೆಟ್ನ ಎಲ್ಲ ರೆಕಾರ್ಡ್ಸ್ ಅನ್ನು ಧೂಳಿಪಟ ಮಾಡ್ತಾನೆ, the god of cricket ಅಂತ ಕರೆಸ್ಕೊಳ್ತಾನೆ. ಯಾರಲ್ಲಿ ಪ್ಯಾಷನ್ ಇದೆ, ಯಾರಲ್ಲಿ ಕನಸುಗಳಿದೆ, ಯಾರಲ್ಲಿ ಹಂಬಲ ಇದೆ, ಯಾರಲ್ಲಿ ಗೋಲ್ಸ್ಗಳು ಬಹಳ ಸ್ಪಷ್ಟವಾಗಿದೆ, ಅವರ ಸಕ್ಸಸ್ ಆಗೋದು ಖಂಡಿತ ಅಂತ ಹೇಳೋದನ್ನ ಸಚಿನ್ ಬಹಳ ಚೆನ್ನಾಗಿ, ಬಹಳ ಅದ್ಭುತವಾಗಿ ರೂಪಿಸಿಕೊಟ್ಟಿದ್ದಾನೆ. ಸಚಿನಿಗೆ ಒಂದು ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ ಬರಲಿ.